ಸಮಿತಿಯ ಪರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲಿ ಆಗಮಿಸಿದ್ದಾರೆ ಅವರನ್ನ ನಾನು ಇಲ್ಲಿ ಹೋರಾಟ ಸಮಿತಿಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ ಹಾಗೆಯೇ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಆಗಮಿಸಿದರೆ ಅವರನ್ನು ಕೂಡ ನಾನು ಇಲ್ಲಿ ಸ್ವಾಗತ ಕೋರ್ತಾ ಇದ್ದೀನಿ ಈಗ ಒಂದು ಧರ್ಮೀಯ ಸತ್ಯಾಗ್ರಹವನ್ನು ಇಲ್ಲಿ ವೈದ್ಯಕೀಯ ಕಾಲೇಜು ಪ್ರಾರಂಭದರ ಬಗ್ಗೆ ಮಾಡಿಕೊಂಡು ಇಲ್ಲಿ ಬಂದಿದ್ದೀರಾ ಸೊ ಇದರ ಬಗ್ಗೆ ಈಗಾಗಲೇ ಮನವಿ ಪತ್ರಗಳನ್ನು ನಮಗೂ ಸಲ್ಲಿಸಿದ್ದೀರಾ ನಿಮ್ಮ ಭಾವನೆ ಏನೋ ಅಂಥದ್ದನ್ನು ಹೇಳಿದ್ದೀರಾ ಇಲ್ಲಿ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಏನೇನು ಸೌಲಭ್ಯಗಳಿದೆ ಅನ್ನುವಂಥದ್ದನ್ನೆಲ್ಲ ನೀವು ನೋಡಿ ಅದರ ಬಗ್ಗೆ ತಮ್ಮ ಬೇಡಿಕೆಗಳು ಸರ್ಕಾರಿ ವತಿಯಿಂದನೇ ಆಗಬೇಕು ಅಂತ ಹೇಳಿ ಇರುವಂತ ಬೇಡಿಕೆಗಳು ಈಗಾಗಲೇ ನಮಗೆ ಕೊಟ್ಟಿದ್ದೀರಾ ನಮಗೆ ನಮ್ಮ ಅರಿವು ಇದೆ ಜಿಲ್ಲಾ ಉಸ್ತುವಾರಿ ಸಚಿವರು ಅವರವರೂ ಕೂಡ ನಾವು ಇದರ ಬಗ್ಗೆ ಮಾತಾಡಿದ್ದೇವೆ ತಾವು ಕೂಡ ಎಲ್ಲರೂ ಕೂಡ ವಿಷಯವನ್ನು ತಿಳಿಸಿದ್ದೀರಾ ಅವರು ಬೆಂಗಳೂರಿನಲ್ಲಿ ಇರೋದರಿಂದ ಸರ್ಕಾರದ ಒಂದು ಪ್ರತಿನಿಧಿಯಾಗಿ ಹೋಗಿ ನಿಮ್ಮ ಜೊತೆಗೆ ಮಾತಾಡಿಬಿಟ್ಟು ಬೇಡಿಕೆಗಳು ಬೇಡಿಕೆಗಳೇನಿದೆ ಅದನ್ನೆಲ್ಲ ಕೇಳಿಕೊಂಡು ಆ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ನಾವು ಕಲಿಸಬೇಕು ಅನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಮನೆ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ ಮೇಲೆ ನಾವು ಇಲ್ಲ ಬಂದಿದ್ದೇವೆ ಎಸ್ ಪಿ ಸಾಹೇಬನೆ ನಮ್ಮ ಭಾವನೆಗಳು ಮತ್ತೆ ಬೇಡಿಕೆಗಳು ಈ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವತಿಯಿಂದನೇ ಫುಲ್ಫಿಲೇಜ್ ಒಂದು ಆಸ್ಪತ್ರೆಗೆ ಆಗಬೇಕನ್ನುವಂತ ಏನು ಬೇಡಿಕೆಗಳನ್ನ ಅದನ್ನು ಏನೇನು ಜಸ್ಟಿಫಿಕೇಶನ್ ನೀವೇನು ಹೇಳಿದ್ರಲ್ಲ ಏನೇನು ಹೇಳಿದೀರಾ ಇಲ್ಲಿ ವೈದ್ಯಕೀಯ ಕಾಲೇಜಿಗೆ ಸೂಟಬಲ್ ಲ್ಯಾಂಡ್ ಲಭ್ಯತೆ ಇರುವಂಥದ್ದು ವಿವಿಧ ಫೆಸಿಲಿಟೀಸ್ ಇರುವಂತದ್ರ ಬಗ್ಗೆ ನಾವು ಬೇಡಿಕೆಯಲ್ಲಿ ಕೊಟ್ಟಿದ್ದೀರಾ ಅದನ್ನು ಸರ್ಕಾರ ಹಂತದಲ್ಲಿನೇ ಅವರು ಒಂದು ನಿರ್ಧಾರ ಕೈಗೊಂಡು ಅದಕ್ಕೆ ಒಂದು ಕ್ಯಾಬಿನೆಟ್ ಡಿಸಿಷನ್ ಆಗಬೇಕಾಗಿರುವಂತಹ ವಿಚಾರ ಯಾಕೆಂದ್ರೆ ಒಂದು ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಅನ್ನುವಂಥದ್ದು ಯಾವುದೇ ಒಂದು ಇಲಾಖೆಗೆ ಸಂಬಂಧಪಟ್ಟದ್ದು ಅಥವಾ ಒಬ್ಬ ಆಫೀಸರ್ ತಗೊಳ್ಳುವಂತಹ ನಿರ್ಧಾರ ಅಲ್ಲ ತಮ್ಮ ಎಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಅನ್ನುವಂಥದ್ದು ಇಟ್ಸ್ ಮೇಜರ್ ಥಿಂಗ್ ಇದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧೀನದಲ್ಲಿ ಈಗ ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಕೆಲಸ ನಿರ್ವಹಿಸ್ತಾ ಇದೆ ಅದು ವೈದ್ಯಕೀಯ ಶಿಕ್ಷಣ ಇಲಾಖೆ ಅಂತ ಇತ್ತು ಈಗ ನ್ಯಾಷನಲ್ ಮೆಡಿಕಲ್ ಕಮಿಷನ್ ಅಂತ ಬಂದಿದೆ ಎನ್ ಎಂ ಸಿ ವೈದ್ಯಕೀಯ ಶಿಕ್ಷಣ ಸಂಬಂಧಪಟ್ಟ ಹಾಗೆ ಎಲ್ಲೆಲ್ಲಿ ಈ ರೀತಿ ಶಿಕ್ಷಣ ವೈದ್ಯಕೀಯ ಶಿಕ್ಷಣ ಕೊಡಬೇಕು ಅದಕ್ಕೆ ಮಾನದಂಡಗಳ ಪ್ರಕಾರ ಅಪ್ರೂವ್ ತಗೊಳ್ಳುವಂತಾಸೆಸ್ ಅಲ್ಲಿ ಎನ್ ಎಂ ಸಿ ಕಡೆಯಿಂದ ನಮ್ಮ ವೈದ್ಯಕೀಯ ಶಿಕ್ಷಣ ಇಲಾಖೆಯಿಂದ ಮಾಡುತ್ತಾರೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಆರೋಗ್ಯ ಇಲಾಖೆ ಮತ್ತೆ ನಮ್ಮ ಸರ್ಕಾರ ವತಿಯಲ್ಲಿ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಿ ಇದಕ್ಕೆ ಒಂದು ಅಂತಿಮ ರೂಪ ಬರುತ್ತದೆ ಸೊ ಆ ನಿಟ್ಟಿನಲ್ಲಿ ಈಗ ನಮ್ಮ ಬೇಡಿಕೆಗಳು ಏನೇನಿದೆ ಏನೇನು ರೀಸನ್ಸ್ ಏನೇನು ಕಾರಣಗಳನ್ನು ಇಟ್ಟುಕೊಂಡು ನೀವು ಒಂದು ಈ ಧರಣೆ ಅನೇಕ ವರ್ಷಕ್ಕೆ ಧರಣೆಯನ್ನು ಕೂತ್ಕೊಂಡಿದ್ದೀರಾ ಸುಮಾರು ದಿವಸಗಳು ಆಗಿದೆ ಈಗಾಗಲೇ ಆಲ್ಮೋಸ್ಟ್ ಒಂದು ಎಂಟನೇ ಎಂಟನೇ ದಿವಸ ಎಂಟನೇ ದಿವಸ ಆಗ್ತಾ ಬಂತು ಬೇರೆ ಬೇರೆ ಸಂಘ ಸಂಘಟನೆಗಳು ಮತ್ತೆ ಮುಖಂಡರು ಎಲ್ಲರೂ ಬಂದು ನಿಮ್ಮ ಜೊತೆಗೆ ಇದ್ರು ಅಂತ ಹೇಳಿ ಮನವಿಯನ್ನು ಕೊಟ್ಟಿದ್ರು ಇದರಲ್ಲಿ ಕೆಲವು ಜನರು ನನ್ನ ಹತ್ರನೂ ಬಂದು ನಮ್ಮ ಕಚೇರಿಗೆ ಕೂಡ ಈಗಾಗಲೇ ಮನವಿಯನ್ನು ಈಗಾಗ್ಲೇ ಸಲ್ಲಿಸಿದ್ದೀರಾ ಇದನ್ನೆಲ್ಲ ಇಟ್ಟುಕೊಂಡು ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೆ ನಮ್ಮ ಜಿಲ್ಲೆಯ ಪ್ರಸ್ತಾವಣೆಯನ್ನು ಈ ರೀತಿ ಏನೇನು ಇಲ್ಲಿ ಬಂದ ಆಗಿದೆ ಈ ಬೇಡಿಕೆ ಏನಿದೆ ಬೇಡಿಕೆಯದ ಹಿನ್ನೆಲೆ ಏನಿದೆ ಅಗತ್ಯತೆ ಏನಿದೆ ಅನ್ನೋಂಥವ್ರ ಬಗ್ಗೆ ತಾವು ಏನು ನಮ್ಮ ಹತ್ರ ಕೊಡ್ತೀರೋ ಅದನ್ನು ಖಂಡಿತವಾಗಿ ಸರ್ಕಾರ ಹಂತದಲ್ಲಿ ಚರ್ಚೆಗೆ ಒಳಪಡಿಸಿ ಒಂದು ಅಂತಿಮ ನಿರ್ಧಾರವನ್ನು ತಗೊಳ್ಳುವುದಾಗಿ ಮನೆ ಸಚಿವರು ಈಗ ಹೇಳಿದ್ದಾರೆ ಅದಕ್ಕೋಸ್ಕರನೇ ನಾನು ಇಲ್ಲಿ ಬಂದಿದ್ದೇವೆ ನಮ್ಮದು ಏನು ಬೇಡಿಕೆಗಳಿಗೆಲ್ಲ ನಲ್ಲಿ ಬಂದಾಗ ಒಂದು ಅರ್ಧ ಪೇಜ್ ಒಂದೆರಡು ಪಾಯಿಂಟ್ ಅಷ್ಟೇ ಇತ್ತು ಇದು ನಮಗೆ ಇದು ಬೇಡ ಅನ್ನುವಂಥದ್ದು ಹೀಗೆ ಸಾಕಷ್ಟು ವಿಚಾರಗಳನ್ನು ಯಾರು ತಂದುಕೊಂಡಿದ್ದೀರಾ ಅದರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಶನ್ ತಮ್ಮ ಹತ್ರ ಹೇಗಿದೆ ಅದನ್ನು ನಮ್ಮ ಹತ್ರ ನೀವು ಕೊಡಬೇಕಂತ ನನ್ನ ಒಂದು ಮನವಿ ನಿಮ್ಮ ಹತ್ರ ಇದೆ ಅದನ್ನು ಕೊಟ್ಟಿದಲ್ಲಿ ಅದನ್ನು ಸಮರ್ಪಕವಾಗಿ ಒಂದು ರಿಕ್ವೆಸ್ಟ್ ಆಗಿ ನಾವು ಸರ್ಕಾರಕ್ಕೆ ಖಂಡಿತವಾಗಿ ತಕ್ಷಣ ಅದನ್ನು ಸಲ್ಲಿಸಿ ಇದರ ಬಗ್ಗೆ ಒಂದು ಚರ್ಚೆಯನ್ನು ಮಾಡಬೇಕಂತ ಹೇಳಿ ನಮಗೆಲ್ಲರೂ ಗೊತ್ತಿದೆ ಇದೇನು ಈ ಹಂತದಲ್ಲಿ ಯಾವುದಾದ್ರು ಒಬ್ರು ಕೇಳಿಬಿಟ್ಟು ಮುಗಿಸುವಂಥದ್ದಲ್ಲ ಇಲಾಖೆನೇ ಒಂದು ಇಲಾಖೆ ಇದೆ ಅದನ್ನು ಅವರು ಒಂದು ಪ್ರಸ್ತಾವನೆ ರೂಪದಲ್ಲಿ ತಂದು ಇದರ ಬಗ್ಗೆ ಹೇಗೆ ಇದನ್ನು ಬೇಡಿಕೆ ಇದೆ ಏನೇನು ಬೇಡಿಕೆ ಬಂದಿದೆ ಏನು ಇದನ್ನು ಮಾಡಬೇಕು ಏನು ಚರ್ಚೆ ಆಗ್ತದೆ ಎಚ್ಚರಿಕೆ ಆಗ್ತಾ ಇದೆಲ್ಲವೂ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಆರ್ಥಿಕ ಇಲಾಖೆ ಒಳಗೊಂಡು ಕಾನೂನು ಇಲಾಖೆ ಒಳಗೊಂಡು ವೈದ್ಯಕೀಯ ಶಿಕ್ಷಣ ಇಲಾಖೆ ಆರೋಗ್ಯ ಇಲಾಖೆ ಎಲ್ಲವೂ ಜೊತೆಗೂಡಿ ಇದನ್ನು ಮಾಡುವಂತಹ ಒಂದು ಕೋಆರ್ಡಿನೇಟೆಡ್ ಇಂಟರ್ ಡಿಪಾರ್ಟ್ಮೆಂಟ್ ನೋರ್ಡಿನೇಷನ್ ಬೇಕಾಗಿರುವಂತಹ ಒಂದು ವಿಚಾರ ಹೈಯೆಸ್ಟ್ ಲೆವೆಲ್ ನಲ್ಲಿ ಸರ್ಕಾರದಲ್ಲಿ ಚರ್ಚೆ ಆಗುವಂತಹ ವಿಚಾರ ಅದನ್ನು ಸರ್ಕಾರ ಗಮನಕ್ಕೆ ಇಲ್ಲಿ ಏನು ಬೇಡಿಕೆ ಇರಲಿದೆ ಅದನ್ನು ಖಂಡಿತವಾಗಿ ನಾನು ಕೇಳುತ್ತೆ ಅದನ್ನು ತಗೊಳ್ಳಿಕ್ಕೇನೆ ನಾನು ಇವತ್ತಿಗೆ ಬಂದಿರುವಂಥದ್ದು ಅವ್ರು ಚರ್ಚೆ ಮಾಡಿ ಏನು ಹೇಳ್ತಾರೋ ಅದನ್ನು ತಕ್ಷಣ ನಿಮಗೆ ಅಲ್ಲಿಂದ ಅನೌನ್ಸ್ಮೆಂಟ್ ಬಂದು ಕೂಡಲೇ ನಾವು ಚಾನಲ್ನಲ್ಲಿ ಇಂಟಿಮೇಶನ್ ಇಂಟಿಮೇಷನ್ ಕೂಡ ಮಾಡ್ತೇವೆ ಸೊ ನಮ್ಮದು ಏನಂತ ಏನಂತ ಹೇಳಿದರೆ ನಮ್ಮ ಏನು ಸರ್ಕಾರ ಇದು ಏನೋ ಒಂದು ನಿರ್ಧಾರಕ್ಕೆ ಅಗೇನ್ಸ್ಟ್ ಏನು ಈ ಸತ್ಯಾಗ್ರಹವನ್ನು ನೀವು ಕೂತ್ಕೊಂಡಿದ್ದೀರಲ್ಲ ಅದನ್ನು ಮನವಿಯನ್ನು ನಮಗೆ ನೀವು ಒಪ್ಪಿಸಿ ನಾವು ಅದನ್ನು ಸೂಕ್ತ ಚಾನೆಲ್ಸ್ ಇದೆ ಸೂಕ್ತ ಮಾರ್ಗದಲ್ಲಿ ಅಫಿಷಿಯಲಿ ನಾವು ಅದನ್ನು ಸರ್ಕಾರಕ್ಕೆ ಕಲಿಸ್ಕೊಡ್ತೇವೆ ನಿಮ್ಮ ಸತ್ಯಾಗ್ರಹವನ್ನು ನೀವು ಇಲ್ಲಿ ಹೊಣೆಗೊಳಿಸಬೇಕನ್ನುವಂಥದ್ದು ನಮ್ಮದು ಒಂದು ವಿನಂತಿ ಇದೆ ಯಾಕೆಂತ ಹೇಳಿದರೆ ಇದು ಆಲ್ಮೋಸ್ಟ್ ನಿಮಗೆ ಎಂಟು ಎಂಟು ದಿವಸ ಆಗಿದೆ ಎಂಟು ದಿವಸ ಆಗಿದೆ ಬೆಳಗ್ಗೆಯಿಂದ ಸಂಜೆ ತನಕ ಸತ್ಯಾಹಾರ ಕೂತ್ಕೊಂಡು ಮಾತಾಡಿಕೊಂಡು ಹೋಗುವಂಥದ್ದು ಇದೆ ಇಡೀ ಇಲ್ಲಿ ಬಂದು ನಿಮಗೆ ಬೆಂಬಲ ಕೊಟ್ಟಿರುವಂಥದ್ದು ಎಲ್ಲರದ್ದು ಭಾವನೆಗಳು ನಿಮ್ಮ ಭಾವನೆಗಳು ಎಲ್ಲ ಒಂದು ಭಾವನೆಗಳು ಅದರ ಜೊತೆಗೆ ನಿಮಗೇನು ಪಾಯಿಂಟ್ಸ್ ಏನು ಹೇಳಿದ್ರೆ ಅದೆಲ್ಲೂ ಕೂಡ ನಾವು ಒಂದು ಸಮರ್ಪಕವಾಗಿ ಒಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ ನಾವು ನಮ್ಮನ್ನ ಸರ್ಕಾರ ಹಂತಕ್ಕೆ ಕಲ್ಸ್ಕೊಡ್ತೇವೆ ರೆಪ್ರೆಸೆಂಟೇಟಿವ್ ನಾನು ಕೇಳ್ತಾ ಇರುವುದರಿಂದ ಈ ಸತ್ಯಾಗ್ರಹವನ್ನು ಮುಗಿಸಬೇಕಂತ ಒಂದು ನಮ್ಮಲ್ಲಿ ಒಂದು ವಿನಂತಿ ಇದೆ ಇದನ್ನು ನೀವು ಸ್ಪಂದಿಸಿ ನಮಗೆ ಇದನ್ನು ನಾನು ಇವತ್ತು ಮಾಡ್ತೇನೆ ನಾಳೆ ಮಾಡ್ತೇನೆ ಅಂತ ನಿಮಗೆ ಗೊತ್ತಿದೆ ಇವತ್ತು ನಾಳೆ ಇಮಿಡಿಯೇಟ್ಲಿ ತಕ್ಷಣ ಒಂದು ಡೆಸಿಷನ್ ಆಗುವಂಥದ್ದಲ್ಲ ಬಟ್ ಈಗಾಗಲೇ ಆಗಿರುವಂತಹ ಒಂದು ಅನೌನ್ಸ್ಮೆಂಟ್ ಆಧಾರದ ಮೇಲೆಗಡೆ ನಾವೆಲ್ಲರೂ ಇಲ್ಲಿ ಗೊತ್ತಿದ್ದೀರಾ ಅದು ಈಗ ಮತ್ತೆ ಚರ್ಚೆಗೆ ಬಂದೇ ಬರ್ತದೆ ಅನ್ನುವಂಥದ್ದು ಒಂದು ವಿಚಾರ ಇದೆ ಯಾಕೆಂದರೆ ಎಲ್ಲರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ಬೇರೆ ಬೇರೆ ತಾವೇ ಹೇಳಿದೀರ ಎಲ್ಲ ಸಚಿವರಿಗೆ ಮನವಿ ಮಾಡಿಕೊಂಡಿರುವಂಥದ್ದು ನಮಗೆ ಮನವಿ ಮಾಡಿಕೊಂಡಿರುವಂಥದ್ದು ಮಾಧ್ಯಮಗಳಲ್ಲಿ ಬಂದಿರುವಂಥದ್ದು ಎಲ್ಲವೂ ಕೂಡ ವಿಚಾರ ಇದೆ ಇದನ್ನೆಲ್ಲ ನಾವು ಸಮರ್ಪಕವಾಗಿ ಸರ್ಕಾರ ಹಂತದಲ್ಲಿ ಚರ್ಚೆ ಮಾಡಲಿಕ್ಕೆ ಅಲ್ಲೂ ಕೂಡ ಸಮಯಾವಕಾಶ ಬೇಕಾಗ್ತದೆ ಸಾಧಕ ಬಾಧಕಗಳು ಏನೇನಿದೆ ಅನ್ನುವಂಥದ್ರ ಬಗ್ಗೆ ಚರ್ಚೆ ಮಾಡಬೇಕಾಗ್ತದೆ ಅಂತಿಮ ನಿರ್ಧಾರ ಸರ್ಕಾರ ಹಂತದಲ್ಲೇ ತಗೋಬೇಕಾಗಿರುವುದರಿಂದ ಈ ಒಂದು ಮನವಿಯನ್ನು ಮಾಡಿದ್ದೇನೆ ಹೇಗಿದ್ದರೂ ನಿಮ್ಮ ಧರಣಿ ಹೋರಾಟ ಹೇಗೆ ಮುಂದುವರಿತದೆ ಮಾಡಬೇಕು ಒಂದು ಅನೌನ್ಸ್ಮೆಂಟ್ ಮಾಡಬೇಕು ಅನ್ನುವಂಥದ್ದು ಇರ್ತದೆ ನಾವು ನಮ್ಮ ಅಧಿಕಾರಿಗಳ ಮುಖಾಂತರ ಆಗಬೇಕು ಬೇಕು ಅನ್ನುವಂಥದ್ದು ಆದಷ್ಟು ಬೇಗ ಅದನ್ನು ಒಂದು ಚರ್ಚೆ ಮಾಡಿ ಒಂದು ಅಂತಿಮ ನಿರ್ಧಾರ ತಗೊಳ್ಳಲಿಕ್ಕೆ ನಾವು ಕೂಡ ಸರ್ಕಾರಕ್ಕೆ ಕೇಳ್ಕೊಳ್ತೇವೆ ತಮ್ಮ ಮನವಿಯನ್ನು ಕೊಟ್ಟು ಈ ಸತ್ಯವನ್ನು ಒಂದು ವಿನಂತಿ ಒಂದಿಗೆ ನಾವು ಬಂದಿದ್ದೇವೆ ಈಗಾಗಲೇ ಟಿ ಸಿ ಸಾಹಿ ಅವರು ಹೇಳಿದಾಗೆ ತಮ್ಮೆಲ್ಲ ಏನು ಭಾವನೆಗಳಿದ್ದಾವೆ ಅದನ್ನು ಸೂಕ್ತ ಮಾರ್ಗದಲ್ಲಿ ಅದನ್ನು ಸರ್ಕಾರಕ್ಕೆ ತಲುಪುವಂಥ ಒಂದು ವ್ಯವಸ್ಥೆಯನ್ನು ಅವರು ಮಾಡ್ತಾರೆ ಎಲ್ಲಾ ಉಸ್ತುವಾರಿ ಸಚಿವರು ಕೂಡ ಅವ್ರಿಗೆ ಡೈರೆಕ್ಷನ್ನ ಕೊಟ್ಟು ನೀವು ಹೋಗಿ ರಿಸೀವ್ ಮಾಡಿಕೊಡಿ ನಾನು ಅಂತ ಹೇಳಿದ್ದಾರೆ ಆದ್ದರಿಂದ ನಾನು ಇಷ್ಟೇ ಡೀಟೇಲಲ್ಲಿ ನಾನು ಮಾತಾಡೋಕ್ಕೆ ಹೋಗಲ್ಲ ಈಗೇನು ತಾವು ಇದನ್ನು ಅನಿರ್ದಿಷ್ಟದಲ್ಲೇ ಸತ್ಯಾಗ್ರಹವನ್ನು ಕರೆದಿದ್ದಾರೆ ಯಾಕಂದರೆ ಇವೆಲ್ಲ ಒಂದೇ ದಿನದಲ್ಲಿ ಡಿಸಿಷನ್ ಆಗಲಾರಂಥದ್ದು ನೀವು ಸಮಯ ಕೊಡಲೇಬೇಕಾಗುತ್ತೆ ಆದ್ದರಿಂದ ನಿಮ್ಮ ಈ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಏನಿದೆ ಅದನ್ನು ಕೈ ಬಿಡಬೇಕು ಮತ್ತು ತಾವೇನು ಮನವಿ ಕೊಡೋದಿದ್ದೀರಾ ಸರ್ಕಾರಕ್ಕೆ ಆ ಮನವಿಯನ್ನು ಕೊಟ್ಟರೆ ಅದನ್ನು ಪ್ರಾಪರ್ ದಿನದಲ್ಲಿ ಅವರು ಕಳಿಸ್ಕೊಡ್ತಾರೆ ಸೊ ಮುಂದೆ ಬರುವಂಥ ದಿನಗಳಲ್ಲಿ ಅವ್ರಿಗೆ ನಾಲ್ಕು ರೂಪಾಯಿ ತಗೊಟ್ಟು ತಾವು ಮುಂದಿನ ಏನು ನಿಮ್ಮ ನಿರ್ಧಾರವನ್ನು ಹೋರಾಟವನ್ನು ಮಾಡಬಹುದು ಮಾಡಬೋದು ಸೊ ಯಾಸ್ಆಫ್ ನಾವು ತಾವು ಮನವಿಯನ್ನು ಕೊಟ್ಟು ಈ ಧರಣಿಯನ್ನು ಕೈ ಬಿಡಬೇಕು ಅಂತ ನಾನು ಕೇಳ್ಕೊತೀವಿ ಥ್ಯಾಂಕ್ ಯು ಭಾಗವಾಗಿ ಅಧಿಕಾರಿಗಳಿಗೆ ಬಂದಿದ್ರೆ ಅವ್ರ ಕರ್ತವ್ಯ ಸರ್ಕಾರ ನಿರ್ದೇಶಕವಾಗಿ ಬಂದಿದ್ದಾರೆ ಆ ನಾವು ಒಂದು ಸ್ಪಷ್ಟ ತಮ್ಗ ಒಂದು ನಿಲುವನ್ನು ನಾವು ವ್ಯಕ್ತಪಡಿಸ್ತೇವೆ ಒಂದು ನಿರ್ಧಾರ ಯಾಕಂದ್ರೆ ಸುಮ್ಮನೆ ಆಯ್ತು ನೋಡೋಣ ಚರ್ಚೆ ಮಾಡ್ತೇವೆ ತಿಳಿಸ್ತೇವ ಇಲ್ಲೇ ಇಲ್ಲ ಸರ್ಕಾರ ಇಲ್ಲಿ ನಿರಂತರವಾಗಿ ವಿಜಯಪುರ ಜಿಲ್ಲೆ ಜನತೆಗೆ ಇದು ಒಂದಂತ ಎಲ್ಲ ವಿಷಯದಲ್ಲೂ ನಮ್ಗೆ ಅನ್ಯಾಯ ಮಾಡ್ಕೊತೆ ಬಂದದ ಮತಾಂತರ ಮಾಡ್ಕೊತೆ ಬಂದದ ಈಗಲೇ ಬಹುತೇಕ ನಾಯಕರು ಕೂಡ ಹೇಳಿದಾರೆ ಇಲ್ಲಿ ಏನೂ ತೊಂದರೆ ಇಲ್ಲ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರದ ಒಂದು ಸ್ವತಂತ್ರವಾಗಿ ನಡ್ಸಕ್ ಯಾವ್ದು ತೊಂದರೆ ಇಲ್ಲ ಜಾಗತ ಕೊರತೆ ಇಲ್ಲ ಎಲ್ಲ ಟ್ರಾಮಾ ಸೆಂಟರ್ ಏನಿದ್ರೆ ಎಲ್ಲಾನು ಸೌಕರ್ಯ ಇದೆ ಇಷ್ಟಿದ್ರು ಕೂಡ ನಮ್ಗೆ ಇಲ್ಲಿ ಮೋಸ ಮಾಡಕತ್ತಾರ ಇದು ಬಂಡವಾಳ ಸಾಯಿಗಳ ಕುತಂತ್ರ ಅದನ್ನ ನಮ್ಗೆ ಅರ್ಥ ಆಗ್ಯದ ಇವತ್ತು ವಿರೋಧಿಸಿನೇ ನಾವ್ ದಳ ಕೂತಿದ ಸರ್ಕಾರಕ್ಕೆ ಗೊತ್ತದ ಈಗೇನು ಪ್ರೇಕ್ಷಣ ಶಿಕ್ಷಣ ಜಗತ್ತಿನ ಮಾಹಿತಿ ಬರ್ತದೆ ಸರ್ಕಾರಕ್ಕೆ ಶಾಕ್ಷಣ ಗೊತ್ತಾಗ್ತದೆ ಈ ಸರ್ಕಾರ ಈ ದಣಿ ಕೂತಾರ ವಿಜಯಪುರ ಸರ್ಕಾರ ಗೊತ್ತದ ಇಡೀ ಸಚಿವ ಸಂಪುಟ ತಕ್ಷಣ ಮೀಟಿಂಗ್ ಅದನ್ನ ದೃಶ್ಯ ತಗೊಂಡಿಲ್ಲ ನಿಮ್ ಹೋರಾಟಕ್ಕೆ ನಾವು ಸರ್ಕಾರ ಸ್ಪಂದನ ಮಾಡಿದ್ದೇವೆ ಪಿ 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 ಮಾಡಲು ಕೈ ಬಿಡ್ತೇವೆ ನಿಮ್ಮ ಆಶೆಯ ಪ್ರಕಾರ ಸರ್ಕಾರನೇ ಅದನ್ನು ಸ್ವೀಧರ್ ಇಟ್ಕೊಂಡು ಕೆಲಸ ಮಾಡ್ತಾ ತಿಳ್ಕೊಂಡು ಘೋಷಣೆ ಸಾಕು ಹಾಕುವಲ್ಲಿ ಕುಂದ್ರ ಅವಶ್ಯಕತೆ ಇಲ್ಲ ಎಲ್ಲ ಸಂಸಾರ ಬಿಟ್ಟು ಎಲ್ಲ ತ್ಯಾಗ ಮಾಡಿಬೋದು ನಮಗೇನು ಅವಶ್ಯಕತೆ ಇಲ್ಲ ಹೋಳ ಕಟ್ಕೊಂಡು ಇಲ್ಲ ನಮಗೇನು ಅವಶ್ಯಕತೆ ಇಲ್ಲ ಯಾಕಂದ್ರೆ ನಮಗೂ ಸಾಕಷ್ಟು ಜಾಬ್ ಹಿನ್ನೆಲೆ ಅದೆಲ್ಲ ಬಿಟ್ಟು ಮಾಡುವಂತ ಉದ್ದೇಶ ಸಾರ್ವಜನಿಕ ಶಕ್ತಿ ಇದೆ ಯಾರು ವೈಯಕ್ತಿಕಲ್ಲ ಏನೂ ಇಲ್ಲ ಒಂದು ಹೋರಾಟ ಮತ್ತು ಶಾಂತ ರೀತಿ ಇರ್ತವೆ ನಾವು ಪದೇ ಪದೇ ಪೊಲೀಸ್ ಇಲಾಖೆಯರು ಕೂಡ ನಾನು ಹೇಳಿದೆವು ನಮ್ಮ ಹೋರಾಟ ಯಾವಾಗಲೂ ತತ್ವ ಸಿದ್ಧಾಂತ ಶರಣ ತತ್ವ ಸಿದ್ಧಾಂತದ ಮೇಲಿಂದ ಕಾನೂನು ಬಾಹಿರವಾಗಿ ಎಂದೂ ಮಾಡಿಲ್ಲ ಹೋರಾಟ ಅದನ್ನು ತಾವು ನಮಗೂ ಗೊತ್ತದ ಪೊಲೀಸ್ ಅವರಿಗೆ ಎಲ್ಲರಿಗೂ ಕೂಡ ನಾವು ನಿರ್ದೇಶನ ಕೊಟ್ಟಿದ್ದಾಗಿದೆ ಯಾಕಂದ್ರೆ ನಾವು ಕಳೆದ ಮೂವತ್ತು ವರ್ಷ ಹೋರಾಟ ಮಾಡಿದ್ರು ಕೂಡ ಇಲ್ಲಿವರೆಗೂ ಒಂದು ಕೂಚುಕ್ಕಿಲ್ಲ ಎಲ್ಲಿ ಐದು ಘಟನೆ ಆಗಿಲ್ಲ ಮುನ್ನೂರು ಕೂಡ ಐದು ಘಟನೆ ಘಟನೆ ಆಗಲಿದೆ ಕಾರಕಟ್ಟಿನಲ್ಲಿ ಹೋರಾಟ ಮಾಡಿ ಇದನ್ನು ನಾವು ದಂಡಿಗೆ ಹತ್ತಬೇಕಂತ ವಿಚಾರ ಅದ ದಯಾಡಿ ನಾನೇ ಜಿಲ್ಲಾಧಿಕಾರಿಗಳು ತಾವು ಜನಪರ ಮತ್ತು ರೈತ ಪರವಾಗಿ ಕಳಕಳಿ ಇರತಕ್ಕಂಥವ್ರು ಅಲ್ಲಿ ವಿಶೇಷವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ನಮ್ಮ ಇದೆ ನಮ್ಮ ಜಿಲ್ಲೆ ಹಣೆ ಬರ ನಮ್ಮ ಜಿಲ್ಲೆ ಪರಿಸ್ಥಿತಿ ಜನರ ಸಂಕಷ್ಟ ಏನು ಅನ್ನೋದು ತಮ್ಮ ಸಂಪೂರ್ಣ ಮನವರಿಕೆ ಅದ ತಾವು ಕೂಡ ಇದಕ್ಕ ಸ್ವಲ್ಪ ತಾವು ಅಧಿಕಾರ ಬೆಂಬಲ ಕೊಡಕ್ಕೆ ಆಗಂಗಿಲ್ಲ ಹಿನ್ನೆಲೆ ಸರ್ಕಾರ ಕೊಡಬೇಕು ದಯಮಾಡಿ ತಮಗೆಲ್ಲ ನಾ ಇಡೀ ಪೊಲೀಸ್ ಇಲಾಖೆ ಮತ್ತು ನಾನೇ ಜಿಲ್ಲಾಧಿಕಾರಿಗಳಿಗೆ ಕೈಲಷ್ಟೆಲ್ಲ ಅಷ್ಟೆಲ್ಲ ಕಾಲಿಡ್ಕೊಂಡು ಹೇಳ್ತೀನಿ ನಾವು ರೈತರ ಪರ ಜನ ಏನಾದ್ರೂ ವೇದಿಕೆ ಪರವಾಗಿ ಅದಕ್ಕೆ ಈ ಹೋರಾಟ ಶಾಂತಿ ಇರ್ತದೆ ಯಾಕಂತಂದ್ರೆ ಇದು ಏನು ಮುಗಿತದ ಹೇಳಂಗಿಲ್ಲ ಸರ್ಕಾರ ಮುಗಿಸ್ಬೇಕು ನಾವು ಘೋಷಣೆ ಮಾಡಿದೀವಿ ಅಂತಿಕೊಂಡು ಸರ್ಕಾರ ಕೈ ಆಗಲ್ಲ ನಮ್ ಕೈ ಆಗಿಲ್ಲ ಸರ್ಕಾರ ವಿರುದ್ಧ ನಾವು ಇದು ಯಾವ ವೈಯಕ್ತಿಕ ಅಲ್ಲ ಯಾವಪ್ಪ ವ್ಯಕ್ತಿಗತ ಅಲ್ಲ ನಾವು ಯಾರಿಗೆ ಬಯಂಗಿಲ್ಲ ನಿಂದನೆ ಮಾಡಂಗಿಲ್ಲ ನಮ್ಗೆ ನಮ್ಗೆ ನನ್ನ ಆಗಿತಿ ನಮ್ಮ ನ್ಯಾಯ ಕೊಡಿಸಿರೋದ್ ಇಷ್ಟೇ ಒಂದು ವಿಚಾರದ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸ್ವತಂತ್ರವಾಗಿ ಸರ್ಕಾರದ ಅಧೀನದಲ್ಲಿ ನಡುವಿಕೆ ಹೊರತಾಗಿ ಯಾವುದೇ ಬಂಡವಾಳ ಶಾಖೆ ಆಗಬಾರ್ದು ಬಿ ಪಿ ಪಿ ಮಾಡಲ್ ಆಗಬಾರ್ದು ಅಂತ ಒಂದೇ ನಮ್ದು ಆಗ್ರಹದ ದಯಮಾಡ ತಮ್ಮ ಇಲಾಖೆಯವರು ಸರ್ಕಾರ ಕೊಟ್ಟು ಯಶಸ್ವಿ ಕಾಲನಿಭೂತರಾಗ್ಬೇಕಂತಕ್ಕಂಥದ್ದು ಮಕ್ಕಳ ನಾನು ಮನವನ್ನ ಮಾಡ್ತೇನೆ ಕಾರ್ಯಕ್ರಮ ಕೊಡ್ತೇವೆ ಹಾಗೂ ಇವರ ಕೂಡ ಇಲ್ಲಿ ಒಂದು ಮನೆ ಪತ್ರ ಕೊಟ್ಟಿದ್ದನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಸಲ್ಲಿಸ್ತಾ ಇದ್ದೀವಿ